Atomic Habits by James Clear ಪುಸ್ತಕದ ಹತ್ತು ಮುಖ್ಯ ಅಂಶಗಳು by the Modern Monk ತೊಂಬತ್ತೊಂಬತ್ತು. ಇಲ್ಲಿ ನಾವು ಪುಟಗಳನ್ನು ಸರಳ ಬಿಂದುಗಳಾಗಿ ಪರಿವರ್ತಿಸಲು ಪ್ರಯತ್ನಿಸುತ್ತೇವೆ. ಒಂದು, ಚಿಕ್ಕ ಅಭ್ಯಾಸಗಳು ದೊಡ್ಡ ಫಲಿತಾಂಶ. ಸಣ್ಣ ದಿನನಿತ್ಯದ ಬದಲಾವಣೆಗಳು ಸಮಯದ ಜೊತೆಗೆ ದೊಡ್ಡ ಪರಿಣಾಮವನ್ನು ತರುತ್ತವೆ. ಒಂದು ಪರ್ಸೆಂಟ್ನಷ್ಟು ದಿನನಿತ್ಯ ಸುಧಾರಣೆಗಳು ಜೀವನವನ್ನೇ ಬದಲಾಯಿಸುತ್ತವೆ. ಎರಡು, ಅಭ್ಯಾಸ loop, Cue, Craving, Response, Reward. ಪ್ರತಿಯೊಂದು ಅಭ್ಯಾಸ Cue ಚಾಲನೆ, Craving ಆಕರ್ಷಣೆ, Response ಪ್ರತಿಕ್ರಿಯೆ ಮತ್ತು Reward ಪ್ರತಿಫಲ ಈ ನಾಲ್ಕು ಹಂತಗಳಲ್ಲಿ ನಡೆಯುತ್ತದೆ. ಮೂರು, ಆಕರವನ್ನು ಸರಳಗೊಳಿಸಿ, Make it obvious. ಅಭ್ಯಾಸ ಹೇರಿಕೊಳ್ಳಲು ಅವುಗಳನ್ನು ಸ್ಪಷ್ಟ ಮತ್ತು ನಿಖರವಾಗಿ ಕಂಡುಕೊಳ್ಳಬೇಕು. ಉದಾಹರಣೆಗೆ, ಯೋಗ ಪ್ರಾರಂಭಿಸಲು ಯೋಗಮಟ್ ದೃಷ್ಟಿಗೆ ತರುವಂತೆ ಇಡಿ. ನಾಲ್ಕು, ಆಕರ್ಷಕವಾಗಿರಿ, Make it attractive. ಹೊಸ ಅಭ್ಯಾಸ ಆಕರ್ಷಕವಾಗಿದ್ದರೆ ಅದನ್ನು ನಿರ್ವಹಿಸುವುದು ಸುಲಭವಾಗುತ್ತದೆ. ಇದು ನಮ್ಮ ಮೆದುಳಿನ ಡೋಪಮೈನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಐದು, ಸುಲಭಗೊಳಿಸಿ, Make it easy. ಹೊಸ ಅಭ್ಯಾಸ ಹೇರಿಕೊಳ್ಳಲು ಶ್ರದ್ಧೆ ಕಡಿಮೆ ಬೇಕಾದ ಕೆಲಸಗಳಿಂದ ಪ್ರಾರಂಭಿಸಿ. ಪ್ರಾರಂಭಿಸಲು ಸಮಯದ ಶ್ರೇಣಿ ಕಡಿಮೆ ಇಡಿ. ಆರು, ತೃಪ್ತಿದಾಯಕವಾಗಿರಿ, Make it satisfying. ನಿಮ್ಮ ಹೊಸ ಅಭ್ಯಾಸ ತೃಪ್ತಿದಾಯಕವಾಗಿದೆ ಎಂದರೆ ಅದು ಚಿರಕಾಲದ ಪರಿವರ್ತನೆಯಾಗಿ ಉಳಿಯುತ್ತದೆ. ಏಳು, ಪರಿಸರದ ಪ್ರಭಾವ. ಅಭ್ಯಾಸ ನಿರ್ಮಾಣದಲ್ಲಿ ನಮ್ಮ ಪರಿಸರ ದೊಡ್ಡ ಪಾತ್ರ ವಹಿಸುತ್ತದೆ. ಉತ್ತಮ ಪರಿಸರವು ಉತ್ತಮ ಅಭ್ಯಾಸಗಳನ್ನು ಬೆಳೆಸುತ್ತದೆ. ಎಂಟು, ಆಲೋಚನೆಯ ಬದಲಾವಣೆ, ಐಡೆಂಟಿಟಿ ಬೇಸ್ಡ್ ಹ್ಯಾಬಿಟ್ಸ್. ನಿಮ್ಮ ನಂಬಿಕೆಗಳನ್ನು ಬದಲಾಯಿಸಲು ನೀವು ಅಭ್ಯಾಸಗಳನ್ನು ಬಳಸಿ. ನಾನು ಧೈರ್ಯಶಾಲಿ ವ್ಯಕ್ತಿ ಎಂಬ ಆಲೋಚನೆ ನಿಮ್ಮ ಚಟವನ್ನು ಬದಲಾಯಿಸುತ್ತದೆ. ಒಂಬತ್ತು, ಕೆಟ್ಟ ಅಭ್ಯಾಸಗಳನ್ನು ಮುರಿಯಿರಿ, Break bad habits. ಕೆಟ್ಟ ಅಭ್ಯಾಸಗಳನ್ನು ಮುರಿಯಲು ಅವುಗಳನ್ನು ಅಸ್ಪಷ್ಟ, ಅಯೋಗ್ಯ, ಕಠಿಣ ಮತ್ತು ಅತೃಪ್ತಿದಾಯಕವನ್ನಾಗಿ ಮಾಡಿ. ಹತ್ತು, ಸತತ ಪ್ರಯತ್ನವೇ ಜಯಕ್ಕೆ ದಾರಿ. ಸತತ ಪ್ರಯತ್ನ ಮತ್ತು ಶಿಸ್ತಿನಿಂದ ಯಾವುದೇ ಅಭ್ಯಾಸ ನಿಮ್ಮ ಜೀವನದ ನೈಜ ಭಾಗವಾಗುತ್ತದೆ. ನಿಮ್ಮ ಹೊಸ ಅಭ್ಯಾಸಗಳನ್ನು ಕಟ್ಟಲು Atomic Habits ಪುಸ್ತಕ ನಿಮಗೆ ಪ್ರೇರಣೆಯಾಗಿ ಇರಲಿ. ಪುಸ್ತಕ ಖರೀದಿಸಲು ವಿವರಣೆಯನ್ನು ಪರಿಶೀಲಿಸಿ. ಲೈಕ್ ಮಾಡಲು, ಹಂಚಿಕೊಳ್ಳಲು ಮತ್ತು ಚಂದಾದಾರರಾಗಲು ಮರೆಯಬೇಡಿ.